ಎನ್ನುವ ಮಾತಿಗೆ ಅನ್ವರ್ಥಕವಾಗಿ ಸಾವಿರಾರು ವಿದ್ಯಾರ್ಥಿಗಳ ಬದುಕಿಗೆ ಭಾಷ್ಯ ಬರೆದು ಸಾಮಾಜಿಕವಾಗಿ ಹಾಗೂ ಸಾಂಸ್ಕೃತಿಕವಾಗಿ ಬದುಕಿ ಬಾಳಿದ ಅಗ್ರಗೋಣದ ಅಕ್ಕೋಡ ಗ್ರಾಮದ ಶ್ರೀಮತಿ ವೀರಮ್ಮ ಮತ್ತು ಶ್ರೀ ವೆಂಕಟರಮಣ ನಾಯಕರ ಪುತ್ರರಾದ ಶ್ರೀ ಮಂಜುನಾಥ ನಾಯಕರವರು ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಜನ್ಮ ತಾಳಿ ತಮ್ಮ ಪ್ರಾಥಮಿಕ, ಪ್ರೌಢ ಹಾಗೂ ಕಾಲೇಜು ಶಿಕ್ಷಣವನ್ನು ಸಿರಸಿಯಲ್ಲಿ ಮುಗಿಸಿ ಕುಮಟಾದ ಕಮಲಾ ಬಾಳಿಗ ಕಾಲೇಜಿನಲ್ಲಿ ಬಿ ಎಡ್ ಪದವಿಯನ್ನು ಪೂರೈಸಿದ್ದಾರೆ. ಸದಾ ಚಟುವಟಿಕೆಯಿಂದಲೇ ಇವರ ಸಾಮಾಜಿಕ ಬದುಕಿನ ಮನಸ್ಥಿತಿಗೆ ಅನುಗುಣವಾಗಿ ಎರಡು ಸಾವಿರದ ಒಂಬತ್ತರಲ್ಲಿ ಮಂಗಳೂರಿನ ಜಿಲ್ಲಾ ಕಾರಾಗೃಹದಲ್ಲಿ ಸರ್ಕಾರಿ ಸೇವೆ ಆರಂಭಿಸಿದರು. ಕರ್ತವ್ಯ ಪ್ರಜ್ಞೆಯ ಜಾಗೃತಾವಸ್ಥೆಯಲ್ಲಿ ಸೇವಾ ಬದ್ಧತೆಯನ್ನು ಮೈಗೂಡಿಸಿಕೊಂಡ ಇವರು ಎರಡು ಸಾವಿರದ ಹತ್ತರಂದು ವರ್ಗಾವಣೆಗೊಂಡು ಎರಡು ಸಾವಿರದ ಹದಿನೆಂಟರವರೆಗೆ ಯಲ್ಲಾಪುರ ಕಾರಾಗೃಹದಲ್ಲಿ ಕರ್ತವ್ಯ ನಿರ್ವಹಣೆ. ಈ ಅವಧಿಯಲ್ಲಿ ಮೈಸೂರಿನಲ್ಲಿ ನಡೆದ ಒಂಬತ್ತು ತಿಂಗಳ ಬುನಾದಿ ತರಬೇತಿಯಲ್ಲಿ ಉತ್ತಮ ಕಾರಾಗೃಹ ಸಿಬ್ಬಂದಿ ಪ್ರಶಸ್ತಿಗೆ ಪಾತ್ರರಾದರು. ಅಲ್ಲಿಂದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜಿಲ್ಲಾ ಕಾರಾಗೃಹ ಕಾರವಾರಕ್ಕೆ ವರ್ಗಾವಣೆಗೊಂಡು ಅವರ ಕರ್ತವ್ಯ ನಿಷ್ಠೆ ಹಾಗೂ ಬದ್ಧತೆಯನ್ನು ಗಮನಿಸಿದ ಹಿರಿಯ ಅಧಿಕಾರಿಗಳು ಡಿಜಿಪಿಯವರ ಪ್ರೀತಿಗೆ ಪಾತ್ರರಾದ ಇವರು ಪದೋನ್ನತಿ ಪಡೆದು ಸಿರಸಿಯ ಉಪಕಾರಾಗೃಹದ ಜೈಲರ್ ಹುದ್ದೆಯ ಪ್ರಭಾರಿಯನ್ನು ವಹಿಸಿಕೊಂಡರು. ಅತ್ಯಂತ ಅತ್ಯಂತ ಚಿಕಿತ್ಸಕ ಬುದ್ಧಿಯಿಂದ ಕರ್ತವ್ಯ ನಿರ್ವಹಿಸಿದ ಪ್ರಯುಕ್ತ ಇಲಾಖಾ ಮಟ್ಟದ ಉತ್ತಮ ಅಧಿಕಾರಿ ಪ್ರಶಸ್ತಿಗೆ ಪಾತ್ರರಾದ್ದು ಇವರ ಸೇವಾ ಬದ್ಧತೆಗೆ ಸಂದ ಗೌರವ. ನಂತರ ಎರಡು ಸಾವಿರದ ಇಪ್ಪತ್ತರಲ್ಲಿ ಹಳಿಯಾಳ ಉಪಕಾರಾಗೃಹದ ಹೆಚ್ಚುವರಿ ಪ್ರಭಾರವನ್ನು ವಹಿಸಿಕೊಂಡು ಇವರು ಕೇವಲ ಎಂಟು ಆರು ತಿಂಗಳಲ್ಲಿ ಕಾರಾಗೃಹ ಕಟ್ಟಡದ ತಾಂತ್ರಿಕ ಸಮಸ್ಯೆಯನ್ನು ಬಗೆಹರಿಸಿ ಕಟ್ಟಡ ನಿರ್ಮಾಣಕ್ಕೆ ಕಾರಣರಾದವರು. ಇವರ ಕಾರ್ಯಕ್ರಮ ಕಾರ್ಯಕ್ಷಮತೆಯನ್ನು ಗುರುತಿಸಿದ ಮೇಲಾಧಿಕಾರಿಗಳು ನಗದು ಬಹುಮಾನದ ಪ್ರಶಸ್ತಿಗೆ ಪಾತ್ರರಾದವರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸಿರಸಿ ಉಪಕಾರಾಗೃಹ ಕಟ್ಟಡದ ನಿರ್ಮಾಣಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಐದು ಎಕರೆ ಮೂವತ್ತೈದು ಗುಂಟೆ ಜಾಗವನ್ನು ಮಂಜೂರಿ ಮಾಡಿಸಿಕೊಂಡ ಕೀರ್ತಿ ಇವರಿಗೆ ಸಲ್ಲುತ್ತದೆ.